ನೇತ್ರಾಣಿ ದ್ವೀಪ ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದು ಅರಬ್ಬಿ ಸಮುದ್ರದಲ್ಲಿರುವ ಭಾರತದ ಒಂದು ಸಣ್ಣ ದ್ವೀಪವಾಗಿದೆ. ಇದು ಭಟ್ಕಳ ತಾಲೂಕಿನ ಮುರುಡೇಶ್ವರ ದೇವಸ್ಥಾನದ ಪಟ್ಟಣದಿಂದ ಸರಿಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಕರ್ನಾಟಕದ ಕರಾವಳಿ ಹಾಗೂ ಭಾರತದಲ್ಲಿರುವ ಏಕೈಕ ಹೃದಯ ದ್ವೀಪವಾಗಿದೆ. ಇದನ್ನು ಪಿಜನ್ ಲ್ಯಾಂಡ್, ಪಾರಿವಾಳ ದ್ವೀಪ, ಹೃದಯ ಆಕಾರ ದ್ವೀಪ ಹೀಗೆ ಮುಂತಾದ ಹೆಸರಿನಿಂದಲೂ ಕರೆಯುತ್ತಾರೆ. ಇಲ್ಲಿ ಪ್ರಸಿದ್ಧ ಹಿಂದೂ ಜೈ ಬಜರಂಗಿ ದೇವಾಲಯವಿದೆ. ಹನುಮಂತನಿಗೆ ಮಾವಿನ ಹಣ್ಣನ್ನು ಅರ್ಪಿಸುವ ಪುರಾತನ ಆಚರಣೆಗೆ ಇದು ಹೆಸರುವಾಸಿಯಾಗಿದೆ. ಈ ಸಂಪ್ರದಾಯವು ಪ್ರತಿ ವರ್ಷ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಅಷ್ಟೇ ಅಲ್ಲದೆ ಈ ದ್ವೀಪದಲ್ಲಿ ಬಟರ್ಫ್ಲೈ ಫಿಶ್, ಸ್ನೇಕ್ ಫಿಶ್ ಮುಂತಾದ ಜಲಚರ ಪ್ರಾಣಿಗಳು ಕಂಡುಬರುತ್ತವೆ. ಹಾಗೆಯೇ ಈ ದ್ವೀಪದಲ್ಲಿ ಸ್ಕೂಬಾ ಡೈವಿಂಗ್ ಮತ್ತು ಮೋಜು ಮಾಡಲು ವಿವಿಧ ಜಲಕ್ರೀಡೆಯ ಸೌಲಭ್ಯಗಳನ್ನು ಹೊಂದಿದೆ.